ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಹದಿಮೂರು ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತೈದರ ಮೋಸ್ಟ್ ಇಂಪಾರ್ಟೆಂಟ್ current affairs ಅನ್ನು ನೋಡೋಣ. ಸೊ ಮೊದಲ ಪ್ರಶ್ನೆ ಈ ರೀತಿ ಇದೆ, ಧೂಮಪಾನ ನಿಷೇಧ ದಿನವನ್ನು ಯಾವಾಗ ಆಚರಿಸಲಾಯಿತು? ಸರಿಯಾದ ಉತ್ತರ ಆಪ್ಷನ್ ಬಿ ಹನ್ನೆರಡು ಮಾರ್ಚ್. ಹನ್ನೆರಡು ಮಾರ್ಚ್ ಅಂದು ಧೂಮಪಾನ ನಿಷೇಧ ದಿನವನ್ನು ಆಚರಣೆ ಮಾಡಲಾಯಿತು. ಆಕ್ಚುಲಿ ಧೂಮಪಾನ ನಿಷೇಧ ದಿನ ಪ್ರಾರಂಭ ಮಾಡಿದ್ದು ಸಾವಿರದ ಒಂಬೈನೂರ ಎಂಬತ್ತ ನಾಲ್ಕರಲ್ಲಿ. ಧೂಮಪಾನ ನಿಷೇಧ ದಿನ ಮೊದಲಿಗೆ ಆಚರಿಸಿದ್ದು ಐರ್ಲೆಂಡ್ ದೇಶದಲ್ಲಿ. ಸೊ ಧೂಮಪಾನ ನಿಷೇಧ ದಿನವನ್ನು ಪ್ರತಿ ವರ್ಷ ಮಾರ್ಚ್ ಹನ್ನೆರಡರಂದು ಆಚರಣೆ ಮಾಡಲಾಗುತ್ತೆ ಮತ್ತು ಧೂಮಪಾನದ ಧೂಮಪಾನದ ವಿರುದ್ಧ ಅವೇರ್ನೆಸ್ ಮೂಡಿಸಲಾಗುತ್ತೆ. ಅವೇರ್ನೆಸ್ ಮೂಡಿಸುವ ಉದ್ದೇಶದಿಂದ ಪ್ರತಿ ವರ್ಷ ಮಾರ್ಚ್ ಹನ್ನೆರಡರಂದು ಧೂಮಪಾನ ನಿಷೇಧ ದಿನವನ್ನು ಆಚರಿಸಲಾಗುತ್ತೆ. ಸ್ನೇಹಿತರೆ, ಇದು ಡೈಲಿ current affairs ವಿಡಿಯೋ ಆಗಿದ್ದು ನಮ್ಮ ಹಿಂದಿನ ವಿಡಿಯೋಗಳ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರುತ್ತೆ. ಹಿಂದಿನ ವಿಡಿಯೋಗಳನ್ನು ನೋಡಿ ಮತ್ತು ನಮ್ಮ ಚಾನಲ್ ಮೊದಲ ಬಾರಿಗೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ನೆಕ್ಸ್ಟ್ ಕ್ವಶನ್ ಹೋಗೋಣ. ಜದಯ್ಯ ಸ್ವಾಮಿ ಉತ್ಸವ ಕೆಳಗಿನ ಯಾವ ರಾಜ್ಯದಲ್ಲಿ ಆಚರಿಸಲಾಯಿತು? ಜದಯ್ಯ ಸ್ವಾಮಿ ಉತ್ಸವ. ಸರಿಯಾದ ಉತ್ತರ ಆಪ್ಷನ್ ಸಿ ತಮಿಳುನಾಡು. ತಮಿಳುನಾಡಲ್ಲಿ ಜದಯ್ಯ ಸ್ವಾಮಿ ಉತ್ಸವವನ್ನು ಆಚರಣೆ ಮಾಡಲಾಯಿತು. ಇದ್ರ ಬಗ್ಗೆ ತಿಳ್ಕೊಳ್ಳೋದಾದ್ರೆ ಇದು ನೀಲಗಿರಿಯ ಸಮೀಪದಲ್ಲಿನ ನೀಲಗಿರಿಯ ಬಡಯ ಸಮುದಾಯ ಬಡಾಯ ಸಮುದಾಯದವರು ಮಾಡುವಂಥ ಒಂದು ಉತ್ಸವವಾಗಿದೆ. ಇದೊಂದು ಬುಡಕಟ್ಟು ಜನಾಂಗ ಬುಡಕಟ್ಟು ಜನಾಂಗ ಈ ಬುಡಕಟ್ಟು ಜನಾಂಗದವರು ತಮಿಳುನಾಡಿನ ಕೋಟಗಿರಿ ಹತ್ತಿರ ತಮಿಳುನಾಡಿನ ಕೋಟಗಿರಿಯ ಹತ್ತಿರ ಕೋಟಗಿರಿ ಹತ್ತಿರ ಜೈಕನ ರಾಯ್ ಎನ್ನುವಂಥ ಗ್ರಾಮ, ಜೈಕನ ರಾಯ್ ಎನ್ನುವಂಥ ಗ್ರಾಮದಲ್ಲಿ ಈ ಜದಯ್ಯ ಸ್ವಾಮಿ ಫೆಸ್ಟಿವಲ್ ಅನ್ನು ಆಚರಣೆ ಮಾಡ್ತಾರೆ. ಇದೊಂದು ಬುಡಕಟ್ಟು ಸಮುದಾಯ ಆಚರಿಸುವಂಥ ಒಂದು ಉತ್ಸವವಾಗಿದೆ. ಇತ್ತೀಚೆಗೆ ಬ್ರಹ್ಮಾಂಡದ ರಚನೆಗೆ ಕಾರಣವನ್ನು ತಿಳಿಯಲು ಸ್ಪೇರ್ ಎಕ್ಸ್ ಎನ್ನುವಂತಹ ಸೆಟಲೈಟ್ ಅನ್ನು ಲಾಂಚ್ ಮಾಡಿದ ಸಂಸ್ಥೆ ಯಾವುದು? ಸರಿಯಾದ ಉತ್ತರ ನಾಸಾ. ಈ ಸ್ಪೇರ್ ಎಕ್ಸ್ ಇದೆಯಲ್ಲ, ಇದೊಂದು ಟೆಲಿಸ್ಕೋಪಿಕ್ ಸೆಟಲೈಟ್ ಆಗಿದೆ. ಇದು ಮಿಲ್ಕಿ ವೇನಲ್ಲಿರುವಂತಹ ನೀರನ್ನು ಹುಡುಕುವಂತಹ ಒಂದು ಹುಡುಕಾಟದಲ್ಲಿ ಇರುವಂತಹ ಒಂದು ಟೆಲಿಸ್ಕೋಪ್ ಆಗಿದೆ. ಮಿಲ್ಕಿ ವೇ ಅಥವಾ ಆಕಾಶಗಂಗೆಯಲ್ಲಿನ ನೀರಿನ ಹುಡುಕಾಟ.
ನೀರಿನ ಹುಡುಕಾಟಕ್ಕೆ ಈ ಒಂದು ಸ್ಯಾಟಲೈಟ್ ಅನ್ನು ಲಾಂಚ್ ಮಾಡಲಾಗುತ್ತೆ. ಮತ್ತು ಈ ಒಂದು ಸ್ಯಾಟಲೈಟ್ ಇದೆಯಲ್ಲ, ಇದು ಮಿಲ್ಕಿ ವೇನಲ್ಲಿರುವಂತಹ ನೀರಿನ ಹುಡುಕಾಟವನ್ನು ಮಾಡುತ್ತೆ. ಹಾಗೆಯೇ ಇದನ್ನ ಲಾಂಚ್ ಮಾಡಿದ ಸಂಸ್ಥೆ ನಾಸಾ. ನಾಸಾದ ಬಗ್ಗೆ ಹೇಳೋದಾದ್ರೆ ನಾಸಾ ಇದೆಯಲ್ಲ, ನಾಸಾ ಸಾವಿರದ ಒಂಬೈನೂರ ಐವತ್ತೆಂಟರಲ್ಲಿ ಶುರುವಾಯಿತು, ಪ್ರಾರಂಭವಾಯಿತು. ನಾಸಾದ ಕೇಂದ್ರ ಕಚೇರಿ Washington D C, Washington D C ನಾಸಾದ head quarter ಆಗಿದೆ. ಮತ್ತು ನಾಸಾದ ಮುಖ್ಯಸ್ಥರನ್ನ ಏನಂತ ಕರಿತೀವಿ ಅಂದ್ರೆ ಅಡ್ಮಿನಿಸ್ಟ್ರೇಟರ್ ಅಂತ ಕರಿತೀವಿ. ಸೊ ನಾಸಾದ ಅಡ್ಮಿನಿಸ್ಟ್ರೇಟರ್ ಯಾರು ಕೇಳಿದ್ರೆ ಜಾನೆಟ್ ಪೆಟ್ರೋ. ಏನಿವರು ನಾಸಾದ ಅಡ್ಮಿನಿಸ್ಟ್ರೇಟರ್, ನಾಸಾದ ಅಡ್ಮಿನಿಸ್ಟ್ರೇಟರ್ ಜಾನೆಟ್ ಪೆಟ್ರೋ ಆಗಿದ್ದಾರೆ. ಉತ್ತರ ಪ್ರದೇಶದ ಕೆಳಗಿನ ಯಾವ ಸ್ಥಳದಲ್ಲಿ ಮೊದಲ ಸ್ಮಾರ್ಟ್ ಸಿಟಿ ಹಾಸ್ಪಿಟಲ್ನ ಉದ್ಘಾಟನೆ ಮಾಡಲಾಯಿತು? ಸರಿಯಾದ ಉತ್ತರ ಉತ್ತರ ಪ್ರದೇಶದ ಝಾನ್ಸಿಯಲ್ಲಿ. ಉತ್ತರ ಪ್ರದೇಶದ ಮೊದಲ ಸ್ಮಾರ್ಟ್ ಸಿಟಿ ಹಾಸ್ಪಿಟಲ್ ಉದ್ಘಾಟನೆ ಮಾಡಿದವರು ಉದ್ಘ ಉತ್ತರ ಪ್ರದೇಶದ ಸಿಎಂ ಯೋಗಿ ಆದಿತ್ಯನಾಥ. ಯೋಗಿ ಆದಿತ್ಯನಾಥ್ ಅವರು ಇದನ್ನ ಉದ್ಘಾಟನೆ ಮಾಡಿದರು. I Q air ಇದರ ಏಳನೇ ವಾರ್ಷಿಕ ವಿಶ್ವ ವಾಯು ಗುಣಮಟ್ಟ ರಿಪೋರ್ಟ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಐದನೇ ಸ್ಥಾನದಲ್ಲಿರುವ ದೇಶ ಯಾವುದು? ಸರಿಯಾದ ಉತ್ತರ ಭಾರತ. ಏನಿದು I Q air report ಅಂತ ಕೇಳಿದ್ರೆ ಯಾವ ದೇಶದಲ್ಲಿ ವಾಯುಗುಣ ಅಥವಾ ವಾಯು ಅತ್ಯಂತ ಕಲುಷಿತವಾಗಿದೆ, ಕಲುಷಿತ ವಾತಾವರಣ ಅಥವಾ ಕಲುಷಿತ ಗಾಳಿ ಸಂಬಂಧಿಸಿದಂಥ ಒಂದು ರಿಪೋರ್ಟ್ ಆಗಿದೆ. ಇದರಲ್ಲಿ ಭಾರತ ಐದನೇ ಸ್ಥಾನದಲ್ಲಿದೆ. ಮೊದಲ ಸ್ಥಾನದಲ್ಲಿರುವ ದೇಶ ಚಾಡ್, ಚಾಡ್ ದೇಶ ಫಸ್ಟ್ ಪ್ಲೇಸಲ್ಲಿದೆ. ಈ I Q air ಇದೆಯಲ್ಲ, ವಿಶ್ವ ವಾಯು ಗುಣಮಟ್ಟ ರಿಪೋರ್ಟ್, ಇದನ್ನು ಜಾರಿ ಮಾಡೋದು ಯಾರು ಕೇಳಿದ್ರೆ ಸ್ವಿಟ್ಜರ್ಲೆಂಡ್ನ ಸ್ವಿಟ್ಜರ್ಲೆಂಡ್ನ I Q air ಅನ್ನುವಂಥ ಸಂಸ್ಥೆ. ಈ ಸಂಸ್ಥೆ ಇದನ್ನ ಜಾರಿ ಮಾಡುತ್ತೆ. ಮತ್ತು ಈ ಒಂದು ಪಟ್ಟಿಯಲ್ಲಿ ಒಟ್ಟು ನೂರ ಮೂವತ್ತೆಂಟು ದೇಶಗಳು ಭಾಗಿಯಾಗ್ತವೆ. ನೂರ ಮೂವತ್ತೆಂಟು ದೇಶಗಳ ಪಟ್ಟಿಯಾಗಿದೆ ಇದು I Q air ಎನ್ನುವಂತಹ ವಿಶ್ವ ವಾಯು ಗುಣಮಟ್ಟ ರಿಪೋರ್ಟ್. ಸಿಪ್ರಿ ವರದಿಯ ಪ್ರಕಾರ ಕೆಳಗಿನ ಯಾವ ದೇಶವು ಅತಿ ಹೆಚ್ಚು ಶಸ್ತ್ರಾಸ್ತ್ರಗಳನ್ನು ಆಮದು ಮಾಡಿಕೊಳ್ಳುತ್ತಿದೆ? ಸರಿಯಾದ ಉತ್ತರ Ukraine. Option A is the right answer. Ukraine ಭಾರ ಮೊದಲ ಸ್ಥಾನದಲ್ಲಿದೆ ಮತ್ತು ಭಾರತ ಎರಡನೇ ಸ್ಥಾನದಲ್ಲಿದೆ. ಅತಿ ಹೆಚ್ಚು ಆಮ್ ಶಸ್ತ್ರಾಸ್ತ್ರಗಳನ್ನು ಆಮದು ಮಾಡಿಕೊಳ್ಳುವ ಎರಡನೇ ಸ್ಥಾನದಲ್ಲಿದೆ. ಇನ್ನು ಉಕ್ರೇನ್ ಬಗ್ಗೆ ಹೇಳೋದಾದ್ರೆ ಉಕ್ರೇನ್ನ ರಾಜಧಾನಿ ಕ್ವೆವ್.
ರಾಜಧಾನಿ ಕ್ವೆವ್, ಕರೆನ್ಸಿ ಉಕ್ರೇನಿ ಹೈರಿವಿಯಾ, ಉಕ್ರೇನಿ ಹರ್ಬಿಯಾ. ಇನ್ನು ಇದರ ಅಧ್ಯಕ್ಷರು ನೋಟ್ ಮಾಡ್ಕೊಳ್ಳಿ, ಇಂಪಾರ್ಟೆಂಟ್ ಇದೆ, ವ್ಲಾಡಿಮಿರ್ ಜೆಲೆನ್ಸ್ಕಿ. ವ್ಲಾಡಿಮಿರ್ ಜೆಲೆನ್ಸ್ಕಿ ಇದರ ಅಧ್ಯಕ್ಷರು. ಎರಡ್ ಸಾವಿರದ ಇಪ್ಪತ್ತೈದನೇ ಫೆಬ್ರವರಿ ತಿಂಗಳ I C C player of the month ಆಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ ಆಪ್ಷನ್ ಸಿ, ಎ ಮತ್ತು ಬಿ ಇಬ್ಬರು. ಶುಭ್ಮನ್ ಗಿಲ್ ಭಾರತ ಕ್ರಿಕೆಟ್ ತಂಡದ ಬ್ಯಾಟ್ಸ್ಮನ್ ಮತ್ತು ಅಲಾನಾ ಕಿಂಗ್ ಇದಾರಲ್ಲ, ಇವರು ಆಸ್ಟ್ರೇಲಿಯಾ ಕ್ರಿಕೆಟ್ ತಂಡದಲ್ಲಿ ಆಡ್ತಾರೆ, ಆಸ್ಟ್ರೇಲಿಯಾ ಕ್ರಿಕೆಟ್ ಪಟು. ಸೊ ಶುಭಮನ್ ಗಿಲ್ ಪುರುಷ ವಿಭಾಗದಲ್ಲಿಯೂ ಅಲಾನಾ ಕಿಂಗ್ ಮಹಿಳಾ ವಿಭಾಗದಲ್ಲಿಯೂ I C C player of the month ಫೆಬ್ರವರಿಯಾಗಿ ಆಯ್ಕೆಯಾದರು. ಈ ಕೆಳಗಿನ ಯಾವ ಸಂಸ್ಥೆಯು ಸಂಪೂರ್ಣ ಸ್ವಚಾಲಿತ ವಾಟ್ಸಪ್ ಹಣ ವಿತರಣಾ ಸರ್ವಿಸ್ ಅನ್ನು ಪ್ರಾರಂಭ ಮಾಡಿದೆ? ಸರಿ ಉತ್ತರ option B, rupee one one two. ಈ ರುಪಿ ಒನ್ ಒನ್ ಟೂ ಇದೆಯಲ್ಲ, ಈ ರುಪಿ ಒನ್ ಒನ್ ಟೂ ಇದು ಗುರುಗ್ರಾಮದ ಒಂದು ಸ್ಟಾರ್ಟಪ್ ಕಂಪನಿ, ಗುರುಗ್ರಾಮದ ಸ್ಟಾರ್ಟಪ್ ಕಂಪನಿ ಆಗಿದೆ. ಏನಿದು ಸರ್ವಿಸ್ ಅಂತ ಕೇಳಿದ್ರೆ, ಸ್ಯಾಲರಿಡ್ ಪರ್ಸನ್ ಮತ್ತು ಸ್ಯಾಲರಿ ಮತ್ತು ಪೆನ್ಷನ್ ಬರುವಂತಹ ವ್ಯಕ್ತಿಗಳಿಗೆ ವಾಟ್ಸಪ್ನಲ್ಲಿ ಒಂದು ನಂಬರ್ ಕೊಡಲಾಗುತ್ತೆ, ವಾಟ್ಸಪ್ ನಂಬರ್. ಸೊ ಈ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿದ್ರೆ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿದ್ರೆ ಒಂದು ಐದು ಸಾವಿರದಿಂದ ಒಂದು ಲಕ್ಷದವರೆಗೆ ಹಣವನ್ನು ಟ್ರಾನ್ಸ್ಫರ್ ಮಾಡಲಾಗುತ್ತೆ. ಈ ಕೆಳಗಿನ ಯಾವ ಸಂಸ್ಥೆಯು ಮಹಿಳೆಯರಿಗಾಗಿ ಶೇತಾರ ಎನ್ನುವಂತಹ ಅಭಿಯಾನವನ್ನು ಪ್ರಾರಂಭ ಮಾಡಿದೆ? ಸರಿಯಾದ ಉತ್ತರ star health. Star health ಶೇತಾರ ಎನ್ನುವಂತಹ ಮಹಿಳೆಯರ ಅಭಿವೃದ್ಧಿಗಾಗಿ ಒಂದು ಅಭಿಯಾನವನ್ನು ಪ್ರಾರಂಭ ಮಾಡಿದೆ, ಮಹಿಳೆಯರ ಅಭ್ಯುದಯಕ್ಕಾಗಿ. ಎಲ್ಲಿ ಶುರು ಮಾಡಿದ್ರು ಇದನ್ನು ಅಭಿಯಾನ ಕೇಳಿದ್ರೆ ತಮಿಳುನಾಡು. ತಮಿಳುನಾಡಿನಲ್ಲಿ ಈ ಅಭಿಯಾನವನ್ನು ಪ್ರಾರಂಭ ಮಾಡಲಾಯಿತು. ಈ ಕೆಳಗಿನ ಯಾರು ಎ ಐ ಸಂಚಾಲಿತ ಮೀಡಿಯಾ ಕಂಪನಿ ಪ್ರಿಸ್ಮಿಕ್ಸ್ ಪ್ರಿಸ್ಮಿಕ್ಸ್ ಅನ್ನು ಪ್ರಾರಂಭ ಮಾಡಿದ್ರು? ಸರಿಯಾದ ಉತ್ತರ Ajay Devgan. Option A is the right answer. ಈ ಕೆಳಗಿನ ಯಾವ ದೇಶದಲ್ಲಿ ಅಟಲ್ ಬಿಹಾರಿ ವಾಜಪೇಯಿ ಸಂಸ್ಥಾನವನ್ನು ಉದ್ಘಾಟಿಸಲಾಯಿತು? ಸರಿಯಾದ ಉತ್ತರ Mauritius. Option C is the right answer. ಏನಿದು ಅಟಲ್ ಬಿಹಾರಿ ವಾಜಪೇಯಿ ಸಂಸ್ಥಾನ ಅಂತ ಕೇಳಿದ್ರೆ, ಸಿವಿಲ್ ಸರ್ವಿಸ್ನಲ್ಲಿರುವಂಥ ಅಧಿಕಾರಿಗಳಿಗೆ ತರಬೇತಿ ನೀಡುವಂಥ ಸಂಸ್ಥೆ ಇದು. ಸಿವಿಲ್ ಅಧಿಕಾರಿಗಳ ಪ್ರಶಿಕ್ಷಣಕ್ಕಾಗಿ ಪ್ರಶಿಕ್ಷಣಕ್ಕಾಗಿ ಈ ಒಂದು ಸಂಸ್ಥೆಯನ್ನು ಸ್ಥಾಪನೆ ಮಾಡಲಾಯಿತು. ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಇದನ್ನು ಉದ್ಘಾಟನೆ ಮಾಡ್ತಾರೆ. ಮತ್ತು ಈ ಮಾರಿಷಸ್ ಬಗ್ಗೆ ಹೇಳೋದಾದರೆ ಮಾರಿಷಸ್ನ ರಾಜಧಾನಿ ಪೋರ್ಟ್ ಲೂಯಿಸ್. ಪೋರ್ಟ್ ಲೂಯಿಸ್ ಇದು ಮಾರಿಷಸ್ ದೇಶದ ರಾಜಧಾನಿ ಪೋರ್ಟ್ ಲೂಯಿಸ್. ಇನ್ನು ಮಾರಿಷಸ್ನ currency Mauritius rupee. Mauritius rupee ಇದರ ಕರೆನ್ಸಿ. ಇನ್ನು ಇದರ ಪ್ರೈಮ್ ಮಿನಿಸ್ಟರ್ ನವೀನ ರಾಮಗೋಲೈ, ನವೀನ ರಾಮಗೋಲಂ. ಇಲ್ಲಿನ ಪ್ರೈಮ್ ಮಿನಿಸ್ಟರ್. ಮತ್ತು ರಾಷ್ಟ್ರಪತಿ ಧರ್ಮ ಗೋಕುಲ, ಧರ್ಮ ಗೋಕುಲ ಗೋಕುಲ ಇಲ್ಲಿನ ಪ್ರೆಸಿಡೆಂಟ್, ಇಲ್ಲಿನ ಪ್ರೆಸಿಡೆಂಟ್ ಆಗಿದ್ದಾರೆ. ಇಷ್ಟು ಮಾಹಿತಿ ಗೊತ್ತಿರಲಿ. ಈ ಸೆಷನ್ ಕೊನೆಯ ಪ್ರಶ್ನೆ, ಇತ್ತೀಚೆಗೆ ಸುದ್ದಿಯಲ್ಲಿದ್ದ ಸಜ್ಜನಗಡ ಅಭಯಾರಣ್ಯ ಯಾವ ರಾಜ್ಯದಲ್ಲಿದೆ? ಸರಿಯಾದ ಉತ್ತರ ಇದು ರಾಜಸ್ಥಾನದಲ್ಲಿ ಇರುವಂಥದ್ದು. ಯಾಕಿದು ಸುದ್ದಿಯಲ್ಲಿತ್ತು ಅಂದರೆ ಇತ್ತೀಚೆಗೆ ಅತೀವವಾದ ಕಾಡ್ಗಿಚ್ಚು ಈ ಸಜ್ಜನಗಡ ಅಭಯಾರಣ್ಯದಲ್ಲಿ ಉಂಟಾಗಿತ್ತು, ಹಾಗಾಗಿ ಇದು ಸುದ್ದಿಯಲ್ಲಿತ್ತು. ಇನ್ನು ರಾಜಸ್ಥಾನದ ಬಗ್ಗೆ ಇನ್ನೊಂದಿಷ್ಟು ಇಂಪಾರ್ಟೆಂಟ್ ಇನ್ಫಾರ್ಮೇಶನ್ಸ್ ಇದೆ ನೋಡಿ. ಏನು ಕೇಳಿದ್ರೆ ರಾಜಸ್ಥಾನದ ರಾಜಧಾನಿ ಜೈಪುರ, ರಾಜಸ್ಥಾನದ C M Bhajan Lal Sharma, Bhajan Lal Sharma ರಾಜಸ್ಥಾನದ ಚೀಫ್ ಮಿನಿಸ್ಟರ್. ರಾಜಸ್ಥಾನದಲ್ಲಿ ಮೊದಲ ಗ್ರೀನ್ ಬಜೆಟ್ ಅನ್ನು ಮಂಡಿಸಲಾಗಿತ್ತು. ಭಾರತದ ಮೊದಲ ಗ್ರೀನ್ ಬಜೆಟ್ ಎಲ್ಲಿ ಮಂಡಿಸಲಾಗಿತ್ತು ಕೇಳಿದ್ರೆ ರಾಜಸ್ಥಾನ ವಿಧಾನಸಭೆಯಲ್ಲಿ ಮಂಡಿಸಲಾಗಿತ್ತು. ಇನ್ನು ರಾಜಸ್ಥಾನದಲ್ಲಿ ಡೆಸರ್ಟ್ ಹಂಟ್ ಎನ್ನುವಂತಹ ಡೆಸರ್ಟ್ ಹಂಟ್ ಎನ್ನುವಂತಹ ಮಿಲಿಟರಿ ಅಭ್ಯಾಸ ನಡೆದಿತ್ತು ರಾಜಸ್ಥಾನದ ಜೋಧ್ಪುರ್ನಲ್ಲಿ. ಇನ್ನು ರಾಜಸ್ಥಾನದಲ್ಲಿ ವಿದ್ಯಾರ್ಥಿಗಳಿಗಾಗಿ ಆಕ್ಸಿಡೆಂಟ್ ಇನ್ಶೂರೆನ್ಸ್ ಅನ್ನು ಪ್ರಾರಂಭ ಮಾಡಲಾಗಿದೆ ಫಾರ್ ಸ್ಟೂಡೆಂಟ್ಸ್. ಇನ್ನು ರಾಜಸ್ಥಾನದ ಅಜ್ಮೇರದಲ್ಲಿ ಅಖಿಲ ಭಾರತ ಟ್ರಾನ್ಸ್ಜೆಂಡರ್ ಸಮಿಟ್ ಅನ್ನು ಆಯೋಜನೆ ಮಾಡಲಾಗಿತ್ತು. ಎಲ್ಲಿ? ರಾಜಸ್ಥಾನದ ಅಜ್ಮೇರಲ್ಲಿ.
ಲಾಸ್ಟ್ ಪಾಯಿಂಟ್ ತುಂಬ ಇಂಪಾರ್ಟೆಂಟ್ ಇದೆ, ನೋಟ್ ಮಾಡ್ಕೊಳ್ಳಿ. ರಾಜಸ್ಥಾನದ ಫಾಯ್ ಸಾಗರ ಸರೋವರವನ್ನ ಫಾಯ್ ಸಾಗರ ಸರೋವರದ ಹೆಸರನ್ನು ಬದಲಾಯಿಸಲಾಗಿದೆ. ಏನು ಕೇಳಿದ್ರೆ ವರುಣ ಸಾಗರ ಸರೋವರ, ವರುಣ ಸಾಗರ ಸರೋವರ ಅಂತೇಳಿ ಚೇಂಜ್ ಮಾಡಲಾಗಿದೆ. ಸ್ನೇಹಿತರೆ, ಇದಿಷ್ಟು ಮಾರ್ಚ್ ಹದಿಮೂರರ ಮೋಸ್ಟ್ ಇಂಪಾರ್ಟೆಂಟ್ current affairs. ನಮ್ಮ ಹಿಂದಿನ ವಿಡಿಯೋಗಳ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರುತ್ತೆ. ನಮ್ಮ ಹಿಂದಿನ ವಿಡಿಯೋಗಳನ್ನು ನೋಡಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗೋಕ್ಕೆ ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.